Pratidina Devara Vakya.
1 ಅರಸುಗಳು 17ನೇ ಅಧ್ಯಾಯ 1ನೇ ವಾಕ್ಯ. ಗಿಲ್ಯಾದಿನ ಪ್ರವಾಸಿಗಳಲ್ಲಿ ತಿಷ್ಬೀಯನಾದ ಎಲಿಯನು ಎಂಬವನು ಆಹಾಬನಿಗೆ, ನಾನು ಸನ್ನಿಧಿ ಸೇವೆ ಮಾಡುತ್ತಿರುವ ಇಸ್ರಾಯೇಲ್ ದೇವರಾದ ಯೆಹೋವನಾಣೆ, ನಾನು ಸೂಚಿಸಿದ ಹೊರತು ಇಂದಿನಿಂದ ಕೆಲವು ವರ್ಷಗಳವರೆಗೂ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಅಂದನು. ಈ ವಾಕ್ಯದಲ್ಲಿ ಎಲಿಯನು ಮಳೆ ಬರುವುದಿಲ್ಲ ಎಂಬುದಾಗಿ ಪ್ರವಾದನೆಯಾಗಿ ನುಡಿಯುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆ ದಿವಸಗಳಲ್ಲಿ ಆಹಾಬನು ಮದುವೆಯಾದಂಥ ಇಜಬೇಳಲು ಇಡೀ ಇಸ್ರಾಯೇಲ್ ದೇಶವನ್ನು ಬಾಳನ ಕಡೆಗೆ ತಿರುಗಿಸಿಬಿಟ್ಟು ಕರ್ತನಿಗೆ ವಿರೋಧವಾದಂಥ ಪಾಪಗಳನ್ನು ಮಾಡುವುದಕ್ಕೆ, ವಿಗ್ರಹಾರಾಧನೆಗಳಿಗೆ, ನರಬಲಿಗೆ ದೇಶವನ್ನ ತಿರುಗಿಸಿಬಿಟ್ಟಳು. ಹೀಗಾಗಿ ದೇಶ ಪೂರ್ತಿ ಹೆಚ್ಚಿನ ಪಾಪಗಳು, ದೇವರಿಗೆ ವಿರೋಧವಾದಂಥ ಕಾರ್ಯಗಳು ಎದ್ದದ್ದರಿಂದ ಈಗ ದೇವರು ಆ ಜನರನ್ನ ಖಂಡಿಸುವ ಹಾಗೆ, ಅವರ ಮೇಲೆ ದಂಡನೆಯನ್ನ ಬರಮಾಡುವ ಹಾಗೆ ಒಂದು ಬರಗಾಲವನ್ನ ಅನುಮತಿಸುತ್ತಾ ಇದ್ದಾರೆ. ಆ ಒಂದು ಕಾರ್ಯವನ್ನ ಪ್ರಕಟಿಸುವಂತೆ ಈಗ ಪ್ರವಾದಿಯಾಗಿದ್ದಂಥ ಎಲಿಯನು ಆಹಾಬನ ಮುಂದೆ ಬಂದು, ನಾನು ಸನ್ನಿಧಿ ಸೇವೆ ಮಾಡುತ್ತಿರುವ ಇಸ್ರಾಯೇಲ್ ದೇವರಾದ ಯೆಹೋವನಾಣೆ, ನಾನು ಸೂಚಿಸಿದ ಹೊರತು ಇಂದಿನಿಂದ ಕೆಲವು ವರ್ಷಗಳವರೆಗೂ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ನೋಡುವಂಥ ಸಮಯದಲ್ಲಿ ಇಲ್ಲಿ ಎಲಿಯನೇ ಬಂದು ಮಳೆಯನ್ನ ತಡೆದು ಬಿಟ್ಟನು, ಇಲ್ಲ ಮಳೆ ಬರಬಾರದೆಂಬುದಾಗಿ ನುಡಿದು ಬಿಟ್ಟನೆಂಬುದಾಗಿ ತೋರಿದರೂ ಕೂಡ ಇದರ ಹಿಂದೆ ದೇವರ ಉದ್ದೇಶವು ಸ್ಪಷ್ಟವಾಗಿತ್ತು. ದೇವರು ಏನನ್ನ ಆಗ್ರಹಿಸಿದರೋ, ದೇವರು ಏನನ್ನ ಮಾಡಬೇಕೆಂಬುದಾಗಿ ಮುಂದಾದರೋ ಅದನ್ನ ಪ್ರಕಟಿಸುವಂತೆ ಇಲ್ಲಿ ಪ್ರವಾದಿಯು ಕಾರ್ಯಗಳನ್ನ ಮಾಡುತ್ತಾ ಇದ್ದಾನೆ. ಅಂದ್ರೆ ದೇವರ ಉದ್ದೇಶ ಏನಿತ್ತೋ ಅದಕ್ಕೆ ತಕ್ಕಂತ ಕಾರ್ಯಗಳನ್ನ ಮಾಡುವವನೇ ದೇವ ಮನುಷ್ಯನು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ದೇವರಿಂದ ಉಪಯೋಗವಾಗಬೇಕು, ದೇವರು ನಿಮ್ಮನ್ನು ಉಪಯೋಗಿಸಬೇಕು, ತನ್ನ ಉದ್ದೇಶಾನುಸಾರವಾಗಿ ತನ್ನ ಆಗ್ರಹಗಳನ್ನು ನೆರವೇರಿಸುವ ಹಾಗೆ ನೀವು ಪ್ರಯೋಜನವಾಗಬೇಕು. ಅಂದರೆ ದೇವರ ಹೃದಯದಲ್ಲಿ ಏನಿದೆ, ಆತನು ಏನನ್ನ ಮಾಡುವುದಕ್ಕೆ ಬಯಸುತ್ತಾ ಇದ್ದಾನೆಂಬುದನ್ನ ತಿಳಿದುಕೊಳ್ಳುವುದರಲ್ಲಿ ಆಸಕ್ತಿಯಿಂದಲೂ ಗಮನದಿಂದಲೂ ಜೀವಿಸಬೇಕು. ದೇವರ ಹೃದಯದಲ್ಲಿರುವಂತಹ ಕಾರ್ಯಗಳು ನಿಮಗೆ ಯಾವಾಗ ಪ್ರಕಟವಾಗುತ್ತದೋ, ನೀವು ಅದನ್ನು ಯಾವಾಗ ಅರಿತುಕೊಳ್ಳುತ್ತೀರೋ ಆಗ ಅದನ್ನು ನೆರವೇರಿಸುವ ಹಾಗೆ ನೀವು ಅದರಲ್ಲಿ ಉಪಯೋಗಕರವಾದಂಥ ಪಾತ್ರೆಗಳಾಗಿ ಪ್ರಯೋಜನವಾಗಬಹುದು. ದೇವರ ಉದ್ದೇಶವನ್ನೇ ಅರಿಯದೆ ದೇವರಿಗಾಗಿ ಅದನ್ನು ಮಾಡುತ್ತೇನೆ ಇದನ್ನು ಮಾಡುತ್ತೇನೆ ಎಂಬುದಾಗಿ ಅಂದುಕೊಂಡು ನಿಮ್ಮ ಇಷ್ಟ ಬಂದಂತೆ ಕಾರ್ಯಗಳನ್ನು ಮಾಡಿದರೆ ಅದಕ್ಕೆ ದೇವರ ಸಹಾಯವು ಸಿಕ್ಕುವುದಿಲ್ಲ, ದೇವರ ಕೃಪೆಯು ದೊರಕುವುದಿಲ್ಲ. ಅಂಥವರು ಸ್ವಲ್ಪ ಕಾಲ ತಮ್ಮ ಬಲದಿಂದ ಕುಣಿದು ಕೊನೆಗೆ ಕಾಣದೆ ಹೋಗಿಬಿಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವ ಮನುಷ್ಯರಾಗಿ ದೇವರಿಂದ ಉಪಯೋಗವಾಗುವಂಥ ಸಾಧನವಾಗಿರಬೇಕು ಅಂದರೆ ದೇವರ ಹೃದಯ, ಯಾವುದನ್ನು ಬಯಸುತ್ತಾ ಇದೆ, ಆತನು ಏನನ್ನ ಮಾಡುವುದಕ್ಕೆ ಮುಂದಾಗುತ್ತಾ ಇದ್ದಾನೆ, ಆತನ ಆಗ್ರಹ ಏನು, ಆತನ ಚಿತ್ತವೇನು ಎಂಬುದನ್ನು ಅರಿತುಕೊಳ್ಳುವುದಾದರೆ ಅದನ್ನು ನೆರವೇರಿಸುವುದಕ್ಕೆ ನಿಮ್ಮನ್ನು ಸಮರ್ಪಿಸಬಹುದು. ಸಮರ್ಪಿಸಿದ ಕೂಡಲೇ ದೇವರು ಇದಕ್ಕಾಗಿ ಸಮರ್ಪಿಸಿದಂಥ ವ್ಯಕ್ತಿಗಳು ಯಾರಿದ್ದಾರೋ ಅವರನ್ನು ನೋಡಿ ಅವರಲ್ಲಿರುವಂಥ ನಿಮ್ಮನ್ನು ಕೂಡ ಆಯ್ಕೆ ಮಾಡಿಕೊಳ್ಳಬಹುದು. ನಿಮ್ಮ ಮೂಲಕವಾಗಿ ಮಹತ್ತಾದಂಥ ತನ್ನ ಉದ್ದೇಶಗಳನ್ನು ನೆರವೇರಿಸಬಹುದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಹೃದಯ ಏನೆಂಬುದನ್ನು, ಆತನ ಆಗ್ರಹ, ಆತನ ಚಿತ್ತ ಏನೆಂಬುದನ್ನು ಅರಿತುಕೊಳ್ಳುವುದಕ್ಕೆ ನಿಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿರಿ. ನಿಶ್ಚಯವಾಗಿ ದೇವರು ನಿಮ್ಮನ್ನು ಕರಗಳಲ್ಲಿ ತೆಗೆದುಕೊಂಡು ತನ್ನ ಇಷ್ಟಾನುಸಾರವಾಗಿ ಉಪಯೋಗಿಸುವಂಥದ್ದು, ಆಶೀರ್ವದಿಸಿ ಮಹಿಮೆಯಾಗಿ ಪ್ರಯೋಜನ ಪಡಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ಆ ರೀತಿಗೆ ನಮ್ಮನ್ನು ಉಪಯೋಗಿಸುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನೀನ್ ಕರ್ತನೆ ಇಸ್ರಾಯೇಲ್ ದೇಶವನ್ನು ಅಪ್ಪ ಒಂದು ಮನ ತಿರುವಿಕೆಗೆ ನಡೆಸಬೇಕೆಂಬುದಾಗಿ ಆಗ್ರಹಿಸಿದ್ದರಿಂದ, ಒಂದು ಅಲ್ಪ ಕಾಲದ ದಂಡನೆಯನ್ನು ಅವರ ಮೇಲೆ ಬರಮಾಡುವುದಕ್ಕೆ ಯೋಚಿಸಿದ್ದರಿಂದ, ಅದಕ್ಕಾಗಿ ಕರ್ತನೆ ಸಿದ್ಧವಾಗಿದಂಥ ಎಲಿಯನನ್ನು ನೀನು ಉಪಯೋಗಿಸಿದೆ. ಆ ಕಾರ್ಯದಲ್ಲಿ ಅವನನ್ನು ಪ್ರಯೋಜನ ಪಡಿಸಿದೆಯಲ್ಲೋ ಕರ್ತನೆ. ಈ ದಿವಸಗಳಲ್ಲಿ ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಅವರು ನಿನ್ನ ಮುಂದೆ ಕರ್ತನೆ ಕುಳಿತು ನಿನ್ನ ಆಗ್ರಹಗಳ, ನಿನ್ನ ಚಿತ್ತಗಳನ್ನು ಕೇಳುವಾಗ ಅದನ್ನು ಪ್ರಕಟಿಸು. ಯಥಾರ್ಥ ಹೃದಯದಿಂದ ಪ್ರಾರ್ಥಿಸುವಂಥವರಿಗೆ ನೀನಪ್ಪ ವಿಷಯಗಳನ್ನು ತಿಳಿಸಿಕೊಡು ಕರ್ತನೆ. ಅದಕ್ಕಾಗಿ ಅವರು ಸಮರ್ಪಿಸುವಾಗ ಕರಗಳಲ್ಲಿ ತೆಗೆದುಕೊಂಡು ಅವರನ್ನು ಉಪಯೋಗಿಸಬೇಕೆಂದು ಪ್ರಾರ್ಥಿಸುತ್ತಾ, ಅದನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರೂ ಕೂಡ ನಿನ್ನ ಚಿತ್ತವನ್ನು ಅರಿತು ಕಾರ್ಯ ಮಾಡುವವರಾಗಿ, ನಿನ್ನ ದೃಷ್ಟಿಯಲ್ಲಿ ಕರ್ತನೆ ಉತ್ತಮವಾದ ನಿನ್ನ ಮಕ್ಕಳಾಗಿ ಕರ್ತನೆ ಪ್ರಯೋಜನಕರವಾಗಿರುವಂಥ ಆಳುಗಳಾಗಿ ಕಾರ್ಯಗಳನ್ನು ಮಾಡುವುದಕ್ಕೆ, ಸಾಧನೆಗಳಾಗಿ ಪ್ರಯೋಜನವಾಗುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರತಿಯೊಬ್ಬೊಬ್ಬರಿಗೂ ಅದನ್ನು ನೆರವೇರಿಸುವಂತಹ ಬಲವು ಕೃಪೆಯು ಅನುಗ್ರಹಿಸಲ್ಪಡಲಿ. ಸ್ವಸ್ಥ ಚಿತ್ತತೆ ಉಂಟಾಗಲಿ. ಲೋಕದ ವ್ಯಾಮೋಹಗಳು, ಸೈತಾನನ ಕುಯುಕ್ತಿಗಳು, ಹಣದಾಶೆಗಳು ಯಾವುದೂ ಕೂಡ ಅವರನ್ನು ಹಿಡಿಯದಂತೆ ಅಪ್ಪ ಸ್ವತಂತ್ರರಾಗಿ ಕರ್ತನ ದೃಷ್ಟಿಯಲ್ಲಿ ಒಪ್ಪುವಂತಹ ಜೀವಿತವನ್ನು ನಡೆಸುವುದಕ್ಕೂ ಚಿತ್ತವನ್ನು ಪರಿಪೂರ್ಣಗೊಳಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಬಲವನ್ನು ಅನುಗ್ರಹಿಸು, ಆಶೀರ್ವದಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿಂದೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.